ಹಾಯ್, ಹೆಲೋ, ನಮಸ್ಕಾರ. Welcome back to my YouTube channel. Finally ನನ್ನ ಕನಸು ನನಸಾಯಿತು. ನಾನು ರಾಯರ ಭಕ್ತೆ. ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಸುಮಾರು ವರ್ಷದಿಂದ ಅಂದ್ಕೊಳ್ತಾ ಇದ್ದೆ, ಬಟ್ ಆಗ್ತಾ ಇರಲಿಲ್ಲ. ಹೇಳ್ತಾರೆ ಅಲ್ವಾ, ನಾವು ಅಂದ್ಕೊಂಡಾಗ ಮಂತ್ರಾಲಯ ಹೋಗೋದಕ್ಕಾಗೋದಿಲ್ಲ, ರಾಯರು ನಮ್ಮನ್ನು ನೋಡಬೇಕು ಅಂತ ಕರ್ಸ್ಕೊಂಡಾಗ ಮಾತ್ರ ಅದಾಗುತ್ತೆ ಅಂತ. ನಾವು ಹೋಗಿದ್ದಿದ್ದು ಸಂಡೇ, ಸಿಕ್ಕಾಪಟ್ಟೆ ರಶ್ ಇತ್ತು. ಅದರಲ್ಲೂ ದಸರಾ ಹಾಲಿಡೇಸ್ ಅಲ್ವಾ, ಸಿಕ್ಕಾಪಟ್ಟೆ ಜನ ಇದ್ದರು. ಪ್ಲೀಸ್ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ನಿಮ್ಗೆ ಒಂದಷ್ಟು ಇನ್ಫಾರ್ಮೇಷನ್ ಸಿಗುತ್ತೆ. ಇದೇನು ಲಾಂಗ್ ವಿಡಿಯೋ ಅಲ್ಲ, ಎಷ್ಟಾಗುತ್ತೆ ಅಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ. ಆ್ಯಕ್ಚುಲಿ ನನಗೆ ಐಡಿಯಾ ಇರಲಿಲ್ಲ ವಿಡಿಯೋ ಮಾಡಬೇಕು ಅಂತ. ಅಲ್ಲೋದಾದಮೇಲೆ ವಿಡಿಯೋ ಮಾಡಿದ್ದು ನಾನು. ವ್ಯೂಸ್ ಸಿಗ್ತಾ ಇದೆ, ಬಟ್ ಸಬ್ಸ್ಕ್ರೈಬರ್ಸ್ ಆಗ್ತಿಲ್ಲ. ಪ್ಲೀಸ್ ಯಾರು ವಿಡಿಯೋ ನೋಡ್ತಿದ್ದೀರೋ ಅವರ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದು ನಮ್ಮ ಪುಟ್ಟ ರಾಜ್ಕುಮಾರಿ. ಹಾಗೆ ಫುಲ್ ರಶ್ ಇರೋದ್ರಿಂದ ನಾವು ಟಿಕೆಟ್ ತಗೊಂಡು ಒಳಗಡೆ ಹೋದ್ವಿ. ದರ್ಶನ ಅಂತೂ ಚೆನ್ನಾಗೇ ಆಯಿತು. ರಾಯರನ್ನ ಹತ್ತಿರದಿಂದ ನೋಡಿ ತುಂಬಾ ಖುಷಿ ಆಯಿತು ನನಗೆ. ಮನಸ್ಸಿಗೆ ಏನೋ ಒಂಥರ ಸಮಾಧಾನ. ಎಲ್ಲರಿಗೂ ಅದಿರುತ್ತೆ ಅಲ್ವಾ, ರಾಯರ ಭಕ್ತರಿಗೆ ರಾಯರನ್ನ ಹತ್ತಿರದಿಂದ ನೋಡಬೇಕು ಅಂತ. ರಾಯರ ಮಂತ್ರಾಕ್ಷತೆ ಕೊಡ್ತಿದ್ರು, ಅದನ್ನು ತಗೊಂಡಿದ್ದಾಯಿತು. ನೋಡಿ ಎಷ್ಟೊಂದು ಜನ ಇದ್ದಾರೆ ರಾಯರ ಮಂತ್ರಾಕ್ಷತೆ ತಗೊಳ್ಳೋದಕ್ಕೆ, ಅದಕ್ಕೂ ಕ್ಯೂನಲ್ಲಿದ್ದಾರೆ. ಹಾಗೆ ಟೆಂಪಲ್ ಒಳಗಡೆ ರೈಟ್ ಸೈಡ್ ಬಂದರೆ ಕೆಲವೊಂದಿಷ್ಟು ನಮಗೆ ನೋಡೋದಕ್ಕೆ ಸಿಗುತ್ತೆ ಬೃಂದಾವನ. ಹಾಗೆ ಆರಾಧನೆ ಟೈಮಲ್ಲಿ ಇದನ್ನು ಆನೆಗೆ ಹಾಕ್ತಾರೆ ಅನಿಸುತ್ತೆ, ನನಗೆ ಅಷ್ಟೊಂದು ಕ್ಲಾರಿಟಿ ಇಲ್ಲ. ಇದಿಷ್ಟು ನೋಡ್ಬೋದು ನಾವು. ಹಾಗೆ ಮಂತ್ರಾಲಯದಲ್ಲಿ ಟೆಂಪಲ್ ನಿಯರೇ ಮ್ಯೂಸಿಯಂ ಸಹ ಇದೆ. ಅದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನಾವು ಒಳಗಡೆ ಹೋದರೆ ಅರಮನೆ ಒಳಗಡೆ ಇದ್ದೀವಿ ಅನ್ನೋ ಫೀಲ್ ಬರುತ್ತೆ. ಬಟ್ ಅಲ್ಲಿ ಫೋನೆಲ್ಲ ಅಲೋ ಇರೋದಿಲ್ಲ. ಅಲ್ಲೂ ವಿಸಿಟ್ ಮಾಡ್ಬೋದು ನೀವು ಮಂತ್ರಾಲಯ ಹೋದರೆ. ಇದು ಮಂತ್ರಾಲಯದ ನಕ್ಷೆ. ರಾಯರ ದರ್ಶನವೆಲ್ಲ ಮುಗಿಸ್ಕೊಂಡಿದ್ದಾಯಿತು. ಹಾಗೆ ಪಂಚಮುಖಿ ಆಂಜನೇಯ ಟೆಂಪಲ್ಗೆ ಹೋಗ್ತಿದ್ದೀವಿ. ತುಂಬಾ ಬಿಸಿಲಿತ್ತು, ಅದಕ್ಕೆ ಕಬ್ಬಿನಲ್ಲಿ ಕುಡ್ಕೊಂಡು ಹೋದ್ವಿ. ನೋಡಿ ವ್ಯೂ ಹೇಗಿದೆ ಅಂತ. ನಾವು ವ್ಯೂ ಅಂತೂ ಸೂಪರಾಗಿದೆ. ಹಾಗೆ ನಾವು ಹೋಗ್ಬೇಕಾದ್ರೆ ಬ್ರಿಡ್ಜ್ ಸಿಗುತ್ತೆ, ಅಲ್ಲಿ ಹೋಗ್ತಾ ಇದ್ರೆ ಫೀಲೇ ಬೇರೆ ಥರ ಇರುತ್ತೆ ಅಲ್ವಾ. ಸಿಕ್ಕಾಪಟ್ಟೆ ಖುಷಿ ಆಗಿದೆ, ಚೆನ್ನಾಗಿದೆ. ನೀವೇನಾದರೂ ಮಂತ್ರಾಲಯ ಹೋಗ್ತಿದ್ದೀರಾ ಅಂದರೆ ನಿಯರ್ ಬೈ ತುಂಬಾ ಪ್ಲೇಸಸ್ ಇರುತ್ತೆ, ವಿಸಿಟ್ ಮಾಡ್ಬೋದು. ಬಟ್ ನಾವು ಹೋಗಿದ್ದಿದ್ದು ಎರಡೇ ಪ್ಲೇಸ್ಗೆ. ಒಂದು ಪಂಚಮುಖಿ ಆಂಜನೇಯ ಟೆಂಪಲ್, ಅಲ್ಲೂ ಸಹ ಫುಲ್ ರಶ್ ಇತ್ತು. ಇನ್ನೊಂದು ಬಂದು ಏಕಶಿಲಾ ಬೃಂದಾವನ. ಏಕಶಿಲಾ ಬೃಂದಾವನದಲ್ಲಂತೂ ತುಂಬಾ ವಿಶೇಷತೆಗಳಿವೆ. ಅಲ್ಲಿಗೆ ಹೋದರೆ ನೀವು ಅಲ್ಲಿ ಒಬ್ಬರು ಪುರೋಹಿತರು ಇರ್ತಾರೆ, ಅವರೇ ನಿಮಗೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾರೆ. ಅಂದರೆ ಅಪ್ಪಣ್ಣಾಚಾರ್ಯರ 6ನೇ ತಲೆಮಾರಿನವರು ಈಗ ಅಲ್ಲಿ ಪೂಜೆಗಳನ್ನ ನಡೆಸ್ತಾ ಇರೋದು, ಅಂದರೆ ಅವರ ವಂಶಸ್ಥರು ಈಗಿರೋದು. ಈಗಲೂ ಸಹ ರಾಯರು ಮತ್ತು ರಾಯರ ಶಿಷ್ಯರಾದಂತಹ ಅಪ್ಪಣ್ಣಾಚಾರ್ಯರು ಅಲ್ಲಿ ದೇವಸ್ಥಾನದ ಪಕ್ಕದಲ್ಲಿ ಒಂದು ನದಿ ಇದೆ ಅಲ್ವಾ, ಅಲ್ಲಿ ಒಂದು ಬೆಳಗಿನ ಜಾವ 4-5 ಗಂಟೆಯಲ್ಲಿ ಬಂದು ಸ್ನಾನ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾರೆ. ಅಲ್ಲಿ ಹೆಜ್ಜೆ ಗುರುತಿರುತ್ತಂತೆ. ಫೈನಲಿ ಪಂಚಮುಖಿ ಆಂಜನೇಯ ಟೆಂಪಲ್ಗೆ ಬಂದ್ವಿ. ನೋಡಿ ರಶ್ ಎಷ್ಟಿದೆ ಅಂತ. ಅಲ್ಲಿ ಮುಗಿಸ್ಕೊಂಡು ಇದೇ ಏಕಶಿಲಾ ಬೃಂದಾವನ ಇದೆ ನೋಡಿ, ಒಂದೇ ಕಲ್ಲಿಂದ ಕೆತ್ತನೆ ಆಗಿದೆ ಏಕಶಿಲಾ ಬೃಂದಾವನ. ಇಲ್ಲೇ ಇಷ್ಟೊತ್ತು ನಾನು ಹೇಳಿದೆ ಅಲ್ವಾ, ಅಷ್ಟೊಂದು ವಿಶೇಷತೆಗಳಿರೋದು. ಆ್ಯಂಡ್ ಇದೇ ನದಿನೇ ರಾಯರು ಮತ್ತು ಅಪ್ಪಣ್ಣಾಚಾರ್ಯರು ಸ್ನಾನ ಮಾಡುವಂತಹ ನದಿ. ನಾವು ಹೋದಾಗ ಅವ್ರು ಹೇಳಿದ್ರು, ಈ ಉರುಳ್ಕಲ್ಲು ಏನು ನೋಡ್ತಿದ್ದೀರಾ, ಇದಂತೂ ತುಂಬ ವಿಶೇಷ ಅಂತಲೇ ಹೇಳ್ಬೋದು. ನಮ್ಮ ರಾಯರಿಗೆ ಕಡಲೆಕಾಳಿನ ಚಟ್ನಿ ಅಂದರೆ ತುಂಬ ಇಷ್ಟ ಅಂತೆ. ಇದೇ ಹೋಳ್ಕಲ್ಲಿಂದನೇ ಅಪ್ಪಣ್ಣಾಚಾರ್ಯರು ರಾಯರಿಗೆ ಚಟ್ನಿ ಮಾಡಿಕೊಡ್ತಾ ಇದ್ದಿದ್ದು ಅಂತ ಹೇಳಿದ್ರು. ಇದಿಷ್ಟು ನನಗೆ ಗೊತ್ತಿರುವಂತಹ ಮಾಹಿತಿ. ಪ್ಲೀಸ್ ಏನಾದರೂ ತಪ್ಪು ತಪ್ಪಾಗಿ ಹೇಳಿದರೆ ದಯವಿಟ್ಟು ಕ್ಷಮಿಸಿ. ನಾನು ಈಗೀಗ ರಾಯರ ಬಗ್ಗೆ ತಿಳ್ಕೊತಾ ಇದ್ದೀನಿ, ರಾಯರ ಕೆಲವೊಂದು ವಿಚಾರಗಳನ್ನ ಪಾಲಿಸ್ತಿದ್ದೀನಿ ಕೂಡ. ದಯವಿಟ್ಟು ಏನಾದರೂ ತಪ್ಪಾಗಿ ಹೇಳಿದರೆ ದಯವಿಟ್ಟು ಕ್ಷಮಿಸಿ. ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.